ಕೋಡುಬಳೆ ಕೋಡುಬಳೆ.
ಆ? ಕೋಡ್ಬಳೆ ಮಾಡೋಣ? ಆ? ಕೋಡ್ಬಳೆ ಮಾಡೋಣ ಹೇಳು. ಯಾರು ಮಾಡೋದು? ಯಾರು ಮಾಡೋದು?
ನೀನು.
ಮತ್ತೆ?
ನೀನೇ.
ನಾನೇನ? ನನ್ನ ಜೊತೆ ಚಿಕ್ಕಿ ಚಿಕ್ಕಿನೂ ಕೋಡ್ಬಳೆ ಮಾಡುತ್ತೆ ಇವತ್ತು.
ನಾನು ಉಪ್ಪು ಹಾಕ್ತೀನಿ.
ನೀನು ಹಾಕ್ತೀಯಾ? Hi friends, welcome to Manasvi Prapancha. ನಾನು ನಿಮ್ಮ ಭವಾನಿ ಮಂಜೇಶ್. ಇವತ್ತು ಫಸ್ಟ್ ಟೈಮು ಲೈಫಲ್ಲಿ ಫಸ್ಟ್ ಟೈಮ್ ಕೋಡ್ಬಳೆ ಮಾಡೋಣ ಅಂತ ಟ್ರೈ ಮಾಡ್ತಿದ್ದೀವಿ. ಚಿಕ್ಕ ಚಿಕ್ಕದು ಮಿನಿ ಕೋಡ್ಬಳೆ ಬರುತ್ತಲ್ಲ, ಆ ಥರದ್ದು. ಇದನ್ನ ಯಾವುದೋ ಯೂಟ್ಯೂಬ್ ಶಾರ್ಟ್ಸ್ ನೋಡ್ಕೊಂಡು ಮಾಡ್ತಾ ಇರೋದು. ಗೊತ್ತಿಲ್ಲ ಹೇಗೆ ಬರುತ್ತೆ ಅಂತ. ಟ್ರೈ ಮಾಡೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ, ಮೆಜರ್ಮೆಂಟ್ ಎಲ್ಲ ಕರೆಕ್ಟಾಗಿ. ನೋಡೋಣ ಹೆಂಗೆ ಬರುತ್ತೆ ಅಂತ. ಗೊತ್ತಿಲ್ಲ, ನೋಡಬೇಕು.
ಒಂದು ಗ್ಲಾಸ್ ನೀರು ಮತ್ತು ಇದೇ ಲೋಟದಲ್ಲಿ ಒಂದು ಲೋಟ ಅಕ್ಕಿ ಹಿಟ್ಟು, ಜೊತೆಗೆ ಅರ್ಧ ಲೋಟ ಮೈದಾ, ಮತ್ತು ಸ್ವಲ್ಪ ಅಜ್ವಾನ, ಸ್ವಲ್ಪ ಎಳ್ಳು, ಮತ್ತು ಒಂದು ಟೇಬಲ್ ಸ್ಪೂನಷ್ಟು ಅಚ್ಕಾರದ ಪುಡಿ, ಜೊತೆಗೆ ಒಂದು ಚಿಟಿಕೆ ಅರಿಶಿನ ಮತ್ತು ಕಾಯಿಸೋ ತುಪ್ಪ ತೊಗೊಂಡಿದ್ದೀನಿ. ಇದನ್ನು ಪ್ಯಾನ್ ಇಟ್ಬಿಟ್ಟು ಅದಕ್ಕೆ ಒಂದು ಲೋಟ ನೀರು ಏನಿದೆ ಅದನ್ನು ಹಾಕಿ ಅದಕ್ಕೆ ಅರಿಶಿನ, ಅಚ್ಕಾರದ ಪುಡಿ, ಎಳ್ಳು ಮತ್ತು ಅಜ್ವಾನ ಎಲ್ಲ ಹಾಕಿ ಕುದಿಲಿಕ್ಕೆ ಬಿಡಬೇಕು ಸ್ವಲ್ಪ ಹೊತ್ತು. ನಾನು ಆ ಯೂಟ್ಯೂಬಲ್ಲಿ ಏನು ಮೆಷರ್ಮೆಂಟ್ ತೋರಿಸಿದ್ದಾರೆ ಅದೇ ಮೆಷರ್ಮೆಂಟ್ನ ಫಾಲೋ ಮಾಡಿದ್ದೀನಿ. ಮತ್ತು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಳ್ಳಿ. ಬಟ್ ನಮ್ಮಮ್ಮ ಎಲ್ಲ ಮಾಡೋದೆಲ್ಲ ಕೋಡ್ಬಳೆ, ಅದಕ್ಕೆಲ್ಲ ಅವರು ಮೈದಾ ಯೂಸ್ ಮಾಡಲ್ಲ. ಬಟ್ ಏನೋ ಗೊತ್ತಿಲ್ಲ, ನೋಡಿದ್ದೀನಿ, ಹೇಗಾಗುತ್ತೋ ನನಗಂತೂ ಗೊತ್ತಿಲ್ಲ. ನೋಡಿ, ಇದು ಒಂದು ಕುದಿ ಬಂದಮೇಲೆ ಅಕ್ಕಿ ಹಿಟ್ಟು ಮತ್ತು ಮೈದಾ ಎರಡೂ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಈ ಥರ ಅಕ್ಕಿ ಹಿಟ್ಟು ಮೈದಾ ಸೇರಿಸ್ಕೊಂಡು ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಮಿಕ್ಸ್ ಮಾಡಿಕೊಂಡು ಇದನ್ನು ಒಂದು ಮೂರರಿಂದ ನಾಲ್ಕು ನಿಮಿಷ ಬಿಟ್ಬಿಡಬೇಕು ಹಾಗೆಯೇ. ನೋಡಿ, ಈ ಥರ ಮಿಕ್ಸ್ ಆಯಿತು. ನನಗಂತೂ ಇದು ಅದರಲ್ಲಿ ನೋಡಿದ್ರೆ ಯೂಟ್ಯೂಬಲ್ಲಿ ಫುಲ್ಲು ಸ್ಮೂತಾಗಿಟ್ಟು ಚೆನ್ನಾಗಾಯಿತು. ಇಲ್ಲಿ ನೋಡಿದ್ರೆ ಉದುದ್ರಾಗೆ ಇದೆ. ಏನಿದು ಕೋಡ್ಬಳೆ ಆಗುತ್ತೋ ಏನಾಗುತ್ತೋ ಅಂತ ಅಂದ್ಕೊಂಡೆ, ನನಗಂತೂ ಗೊತ್ತಿಲ್ಲ. ಆಮೇಲೆ ಒಂದು ತಟ್ಟೆಗೆ ಒಂದೆರಡು ಡ್ರಾಪ್ ಆಯಿಲ್ ಹಾಕ್ಬಿಟ್ಟು ಅದನ್ನು ಮೂರಿಂದ ನಾಲ್ಕು ನಿಮಿಷ ಬಿಟ್ಟ ಮೇಲೆ ನೋಡಿ, ಈ ಥರ ತುಂಬಾ ಬಿಸಿ ಇರುತ್ತೆ, ನಾದಲಿಕ್ಕೆ ಆಗಲ್ಲ. ಸೊ ನಾನು ಅದಕ್ಕೆ ಈ ಥರ ವುಡನ್ ತವಾದಲ್ಲೇ ನಾದ್ತಾ ಇದ್ದೀನಿ.
ಇದು ಯಾಕೋ ಕೋಡ್ಬಳೆ ಥರ ಆಗ್ತಾ ಇಲ್ಲ. ಕೋಡ್ಬಳೆನೇ ಆಗುತ್ತೋ ಏನಾಗುತ್ತೋ ಗೊತ್ತಿಲ್ಲ. ಒಟ್ನಲ್ಲಿ ಮಾಡೋ ಪ್ರಯತ್ನ ಮಾಡ್ತಾ ಇದ್ದೀವಿ, ನೋಡೋದ. ಗೊತ್ತಿಲ್ಲ ಏನಾಗುತ್ತೋ. ಆ ಯೂಟ್ಯೂಬ್ ಶಾರ್ಟ್ಸಲ್ಲಿ ತೋರಿಸ್ದಂಗೆ ಮಾಡ್ತಾ ಇದ್ದೀವಿ, ಗೊತ್ತಾ?
ಬಿಸಿ ಎಲ್ಲ ಆರಿದ್ಮೇಲೆ ಕೈಯಲ್ಲೇ ನಾದ್ತಾ ಇದ್ದೀನಿ. ಇದನ್ನು ಸ್ವಲ್ಪ ನೀರು ತೊಕ್ಲಿಸ್ಕೊಂಡು ಈ ಥರ ಚೆನ್ನಾಗಿ ಹಿಟ್ಟನ್ನ ನಾದ್ಕೊಬೇಕು. ನೋಡಿ, ಫೈನಲಿ ಒಂದು ಹದಕ್ಕೆ ಬತ್ತು. ಇದಕ್ಕೆ ಮತ್ತೆ ಒಂದು ಎರಡು ಡ್ರಾಪ್ ಎಣ್ಣೆ ಹಾಕಿ ಚೆನ್ನಾಗಿ ಹಿಟ್ಟನ್ನ ಕಲಿಸ್ಕೊಂಡೆ ನಾನು. ಅಲ್ಲಿ ಮಾಂಸ ಎಣ್ಣೆ ಕಾಯಕ್ಕಿಟ್ಟಿದ್ದಾಳೆ. ನೋಡೋಣ ನಮ್ಮ ಕೋಡುಬಳೆ ಹೇಗಾಗುತ್ತೆ ಅಂತ ಗೊತ್ತಿಲ್ಲ.
ದೋಸೆ ದೋಸೆ ಮಾಡ್ತೀನಿ. ದೋಸೆ ಇದು ಅಲ್ಲ.
ಫೈನಲಿ ಒಂದು ರೇಂಜಿಗೆ ಬರ್ತಿದೆ ಗೊತ್ತಾ?
ನಿನ್ ಥರನೇ ಅವು ಅವು ಬಿಸ್ಲಾ ನೇಕ್ ಬಿಸ್ಲಾ.
ಕಿತ್ತೋಯ್ತಿದೆ. ಹೆಂಗ್ ಬರುತ್ತೋ ಗೊತ್ತಿಲ್ಲ ನಮ್ಮ ಕೋಡ್ಬಳೆ, ನೋಡೋಣ.
ಅಮ್ಮ ಒಬ್ಬಳೇ
ಬರುತ್ತೆ ಅನ್ನೋ ನಂಬಿಕೆ ಇದೆಯಾ ಮನ್ಸ?
ಇಷ್ಟು ಬಂದಿದ್ಮೇಲೆ ಇನ್ನಿಷ್ಟು ಬರ್ದೇ ಇರ್ತದೆ, ಖಂಡಿತ ಬಂದೇ ಬರುತ್ತೆ. ಕರೆಕ್ಟಾಗಿ ಅವ್ರು ಹೇಳಿರಂಗೆ ಒಂದೊಂದು ಕಪ್ನೇ ಫಾಲೋ ಮಾಡಿದ್ದೀವಿ.
ಅಮ್ಮ.
ಏ ನಿಜ ಬರ್ತಿದೆ ನೋಡಿ.
ನೋಡಿ ನಮ್ದು ಕೋಡ್ಬಳೆ ಮಾಡೋ ಅವತಾರ ನೋಡಿ ಹೆಂಗಿದೆ. ಹಿಂಗೂ ಮಾಡ್ತಾರ ಕೋಡ್ಬಳೆ? ನಿಜ ನಂಗೆ ಗೊತ್ತಿಲ್ಲ.
ಅಂದ್ರೆ ಹೆಂಗೆ ಹೆಂಗು ಕೋಡ್ಬಳೆ ಖಾರ ಆಗದ ಕೋಡ್ಬಳೆನ ಐತೈತಲ್ಲ, ಖುಷಿ ಪಡೋಣ.
flop ಆಗ್ಬಿಡುತ್ತೆ ಅನ್ಕೊಂಡೆ, ಬಟ್ ಒಂದ್ ರೇಂಜ್ಗೆ ತಿನ್ನೋ ರೇಂಜಿಗೆ ಚೆನ್ನಾಗಿ ಬರ್ತಿದೆ.
ಸೈಜು ಇಲ್ಲ, ಏನೂ ಇಲ್ಲ, ಶೇಪ್ ಒಂದೈತೆ.
ನೋ,
ಸೈಜ್ ಸೈಜ್ ನೋಡಿ, ಒಂದು ದೊಡ್ಡ ಒಂದು ಸಣ್ಣ. ಇಲ್ಲಿ ನೋಡಿ, ಇದೆಷ್ಟು ದಪ್ಪ ಇದೆ, ಇದ್ದಿದ್ದಿದೆ.
ಯಾವುದು ಪರ್ಫೆಕ್ಟಾಗಿ ಸೈಜ್ ಬರ್ತಾ ಇಲ್ಲ.
ಒಂದು ದಪ್ಪ, ಒಂದು ಸಣ್ಣ, ಒಂದು ಉದ್ದ.
ಏನು ಗೊತ್ತಾ, ಮಾನ್ಸ ಅಕ್ಕ ನನ್ನ ಗಂಡಂಗೆ ಏನಾದರೂ ತಿನ್ನಕ್ಕೆ ತಿಂಡಿ ಮಾಡಕ್ ಕಲ್ತ್ಕೊಬೇಕು ಅಂದ್ಲು. ನಾನು ಭಾರಿ ದೊಡ್ಡ ಎಕ್ಸ್ಪರ್ಟ್ ಥರ ಕೋಡ್ಬಳೆ ಮಾಡೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೀವಿ. ಅದು ನೋಡಿದ್ರೆ ಹಿಂಗಾಯ್ತೈತೆ.
ನನ್ನ ಗಂಡ ಈ ವಿಡಿಯೋ ನೋಡ್ಬಿಟ್ಟು ನನ್ನ ಹೆಂಡ್ತಿ ಇಷ್ಟು ಕಷ್ಟಪಟ್ಟವಳೆ ಅಂತ ಫೀಲಾಗಿ ಚೆನ್ನಾಗಿಲ್ದವರು ತಿಂತಾರೆ ಫ್ರೆಂಡ್ಸ್. ಹಂಗೆ ಹೇಳೋದು, ನಿಜ ಹಂಗೆ ಹೇಳೋದು. ಇಷ್ಟು ಕಷ್ಟಪಟ್ಟು ಮಾಡೋನಿ ನೋಡು ಈ ವಿಡಿಯೋದಲ್ಲಿ ನಿನಗೋಸ್ಕರ ಅಂದರೆ. ಹ್ಞೂ ಇಲ್ಲಿ ಹ್ಞೂ ಇಲ್ಲಿ ಒಂದು ಎತ್ಕೊಂಡು ಬಾಯೊಳಗೆ ಹಿಂಗೆ ಎತ್ಕೊಂಡು ಬಾಯೊಳಗೆ ಹಾಕೊಂಡು ಒಯ್ತಾ ಇರೋದೆ.
ನೋಡಿ ಹೆಂಗ್ ಎಮಿಟೇಟ್ ಮಾಡ್ತಿದ್ದಾಳೆ ಗಂಡ. ಸೆಲ್ಫ್ ಮೇಲೆ ಒಳ್ಳೆ ಬಟ್ಟೆ ಉಜ್ಜಿದಂಗೆ ಉಜ್ಜುತ್ತಾ ಇದೀವಿ.
ಯಾವ ಆ್ಯಂಗಲ್ ಬೇಕು ಆ ಆ್ಯಂಗಲೆಲ್ಲ ಕೂತ್ಕೊಂಡು
ಏನೊಂದು ಮೂವತ್ತು ಕೋಡ್ಬಳೆ ಆಗೋದು ಡೌಟೆ.
ಅದ್ರಲ್ಲಿ ಆಲೇ ಅದು ತಿನ್ಕೊಂಡಿದ್ದೀವಿ. ಹೋಗಿ ಬಂದು ಟೇಸ್ಟ್ ನೋಡ್ತೀವಿ ಟೇಸ್ಟ್ ನೋಡ್ತೀವಿ ಅಂತ.
ನಮ್ಮ ಮನಸ್ಸಿಗೆ ನಮ್ಮ ಮನಸ್ಸಿಗೆ ಇಷ್ಟ ಆಗ್ಬಿಟ್ಟಿದೆ ಪಾಪ ಕೋಡ್ಬಳೆ. ಚಸ್ಸಿಗೆ ಹೋಗ್ತೈತೆ, ಅಮ್ಮ ಕೋಡ್ಬಳೆ ಕೊಡು ಅಮ್ಮ ಅಂತ ತಿನ್ಕೊಂಡು ಹೋಗ್ತಿದೆ.
ಹಿಂಗಿದೆ ಮಾಡಿ ಟೇಸ್ಟು. ಬೇಕೋ ಬೇಡಬಾರ್ದು ಹೇಳಿ. ಇನ್ನೊಂಚೂರು ಒಳಗಡೆ ಬರಬೇಕು.
ಹ್ಞೂ ಸ್ವಲ್ಪ ಸಪ್ಪೆ ಆಗಿದೆ, ಕ್ರಿಸ್ಪಿಯಾಗಂತೂ ಇದೆ.
ಇದಕ್ಕೆ ಆ್ಯಕ್ಚುಲಿ ಉಪ್ಪು ಆ್ಯಡ್ ಮಾಡಿಲ್ಲ, ನೆಕ್ಸ್ಟ್ ಹಾಕಕ್ಕೆ ಮಾಡಿದ್ದೀವಿ.
ಇದಕ್ಕೆ ಉಪ್ಪು ಆ್ಯಡ್ ಮಾಡಿದ್ದೀವಿ. ಏನಾಯ್ತು ಗೊತ್ತಾ ಫ್ರೆಂಡ್ಸ್, ಕೋಡ್ಬಳೆ ಮಾಡಕ್ಕೋಗಿ ಎಣ್ಣೆ ಫುಲ್ ಸಿಡ್ದು ಬಿಡ್ತು.
ಬೇಡ ಬೇಡ ಬೇಡ
ನಂಗೆ ಗೊತ್ತಿಲ್ಲ ಕೋಡ್ಬಳೆ ಸಿಡಿಯುತ್ತಾ ಸಿಡಿಯುತ್ತಾ ಕೋಡ್ಬಳೆ. ಅವಳ ಕೈಗೆಲ್ಲ ಎಣ್ಣೆ ಹಾರಿಸ್ಕೊಂಡಿದ್ದಾಳೆ ನೋಡಿ. ಕೋಡ್ಬಳೆ ಮಾಡಕ್ಕೋಗಿ ಎಂಥ ಅವಾಂತರ ಒರೆಸ್ತಾ ಇದ್ದೀನಿ ಈಗ. ಒಂದು ಕೋಡುಬಳೆ ಕತೆ.
ಯಾವ ರೇಂಜಿಗೆ ಎಣ್ಣೆ ಸಿಡ್ದಿತ್ತು ಗೊತ್ತಾ? ವಿಡಿಯೋ ಮಾಡ್ಕೋಬೇಕು ಅನ್ನೋದು ತಲೆಗೆ ಬರಲಿಲ್ಲ, ಹಂಗೆ ಸಿಡ್ದಿತ್ತು. ನೋಡಿ, ಕೋಡ್ಬಳೆ ರೆಡಿ ಆಯಿತು ಫೈನಲಿ. ಹೇಗಿದೆ ಟೇಸ್ಟ್ ಮಾಡೋದ? ನಿಜ ಎಲ್ಲ flop ಆಗುತ್ತೆ ಅಂತ ಅಂದ್ಕೊಂಡಿದ್ದು, ಸೀರಿಯಸ್ಲಿ ಚೆನ್ನಾಗಾಗಿದೆ ಗೊತ್ತಾ? ನಮ್ಮಮ್ಮ ಮಾಡಿದ ಕೋಡ್ಬಳೆ ಥರನೇ ಇದೆ.
ಅದ್ರ ಪ್ರೀತಿ ಒಂದು ಕಮ್ಮಿ ಆಗಿದೆ.
ನಿಜ ಚೆನ್ನಾಗಿದೆ.
ನೋಡೋಣ ನಾವು ಟೇಸ್ಟ್ನ. ನಾವು ಎಕ್ಸ್ಪೆಕ್ಟೇಷನ್ ಇಟ್ಟಿದ್ದಕ್ಕೂ ಮೇಲೆ ಬಂದಿದೆ.
ಹ್ಞೂ, ನಾನು ನಿಜ ಚೆನ್ನಾಗಾಗಲ್ಲ ಅಂತ ಅಂದ್ಕೊಂಡಿದ್ದೆ ಗೊತ್ತಾ?
ಅರ್ಧದಲ್ಲಿ flop ಮಾಡೋಣ ಅಂದ್ಕೊಂಡಿದ್ದು.
ಸೀರಿಯಸ್ಲಿ ಚೆನ್ನಾಗಿ ಬಂದಿದೆ, ಕ್ರಿಸ್ಪಿಯಾಗೂ ಇದೆ. ನನ್ನ ಮಗಳಿಗೂ ಇಷ್ಟ ಆಗುತ್ತೆ ಗೊತ್ತಾ?
ಹೇಳಿ ನಿಮ್ಮ dialogue end. Thank you for watching.
ಹ್ಞೂ, ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಬರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ ಕೊಟ್ಟರೆ ನಾನು ಹಾಕೋ ಪ್ರತಿಯೊಂದು ವಿಡಿಯೋನ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. Thank you for watching.